ಕನ್ನಡಕ್ಕೊಬ್ಬ ಮಹಾನ್ ಆಸ್ತಿ ಯಾರು ಅವರು ಅಂದರೆ ಶ್ರೀನಿವಾಸ್. ಅವರ ಪೂರ್ಣನಾಮ ಏನು ಅಂದರೆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ಅವರ ಮೊದಲು ಅವರ ಹೆಸರು ಶ್ರೀನಿವಾಸ್ ಅಂತ, ಅವರ ಕಾವ್ಯನಾಮ Masti Venkatesh Iyengar. DVG ಅಂದರೆ ಗೊತ್ತು ನಿಮಗೆಲ್ಲ, ತುಂಬ ಚೆನ್ನಾಗಿ ಗೊತ್ತಿದೆ ರೀ, ನನಗಿಂತ ತುಂಬ ಚೆನ್ನಾಗಿ ಗೊತ್ತಿದೆ. ನಾನು ಕನಿಷ್ಠ, ನೀವು ಕನಿಷ್ಠರಲ್ಲ. ನಾನು ಹೇಳುವ ಮಾತಲ್ಲ, ಮಲೆಗಳಲ್ಲಿ ಮದುಮಗಳಿನಲ್ಲಿ 122ನೇ ಪೇಜಲ್ಲಿ 100ನೇ ಪೇಜಲ್ಲಿ ಒಂದನೇ ಲೈನ್ ಹೇಳುವ ಮಾತು ಅಂದರೆ ನಾನು ಶ್ರೇಷ್ಠನಲ್ಲ, ನೀವು ಶ್ರೇಷ್ಠರು ಅಂತ ಹೇಳ್ತಾರೆ ಕುವೆಂಪುರವರು. ಆದ್ದರಿಂದ DVG ಅಂದರೆ ಏನು ಅಂದರೆ ದೇವನಹಳ್ಳಿ ವೆಂಕಟರಮಣಯ್ಯ ಗುಂಡಪ್ಪ. DVG ಮಂಕುತಿಮ್ಮನ ಕಗ್ಗ ಚೆನ್ನಾಗಿ ಗೊತ್ತು ನಿಮಗೆ. ಆದರೆ ಇವರ ಪೂರ್ಣ ಹೆಸರು ಹೇಳಿ ಅಂತ ಹೇಳಿದಾಗ ಎಲ್ಲೋ ನಾವು ಏನದು ಹೌದಲ್ವಾ ಅನ್ನುವಂಥ ರೀತಿ ಅಂದರೆ ದೇವನಹಳ್ಳಿ ವೆಂಕಟರಮಣಯ್ಯ ಗುಂಡಪ್ಪ ಅಂತ. ಅನಕೃ ಬಹಳ ದೊಡ್ಡ ಕಥೆಗಾರರು ಅನಕೃ. ಅವರ ಅನಕೃ ಅಂದ್ರೂ ಗೊತ್ತು, ಅದು ಪೂರ್ಣ ಹೆಸರು ಗೊತ್ತಿಲ್ಲ. ಅರಕಲಗೂಡು ನರಸಿಂಹರಾಯ ಕೃಷ್ಣರಾಯ ಅಂತ. ಅರಕಲಗೂಡು ನರಸಿಂಹರಾಯ ಕೃಷ್ಣರಾಯ ಅಂತ ಮಾಡಿರಿ ದಯವಿಟ್ಟು. ಇದು ಪುಸ್ತಕದ ಮನೆ ಅಂತ. ನೀವು ಬೆಂಗಳೂರಿನ ಯಾವುದೇ ಮನೆಗೆ ಹೋಗಿ ತುಂಬ ಚೆನ್ನಾಗಿದೆ. Oh, kitchen is so nice, oh it's beautiful, oh bedroom so wonderful. ಆದರೆ ಎಲ್ಲವನ್ನು ಬಳಸಿಕೊಂಡು ನನ್ನಂಥವನು ಪುಸ್ತಕದ ಮನೆ ಎಲ್ಲಿದೆ ಅಂತ ಹುಡುಕ್ತಾ ಇದ್ದೀನಿ. ನಿಮ್ಮಂಥವ್ರಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ನೀವು ಓದುವ ಹವ್ಯಾಸ ಪಡ್ಕೊಳ್ಳಿ, ಬೆಳೆಸ್ಕೊಳ್ಳದೇ ಇರಲಿ. ಬಂದವರಿಗೆ ನಿಮ್ಮ ಮನೆಗೆ ಬಂದಾಗ ಒಂದು ಪುಸ್ತಕವನ್ನು ಕೊಡಿ, ಒಂದು ಪುಸ್ತಕವನ್ನು ಕೊಡಿ. ಅವರು ಎಲ್ಲೂ ಪುಸ್ತಕವನ್ನು ನೀವು ಎಲ್ಲೋ ಕೊಟ್ಟು ಅಂತ ಇಟ್ಕೊಳ್ಳಲ್ಲ. ಅವರ ಮನೆ ಮೇಲೆ ಹೋಗಿ ಅವರ ಮನೆಯ ಸ್ವಾಗತದಲ್ಲಿ ಟೀಪಾಯಿ ಮೇಲೆ ನೀವು ಕೊಟ್ಟಿರೋ ಪುಸ್ತಕ ಇಟ್ಕೊಳ್ತಾರೆ. ಬಾಬು ಅವರು ಆ ಪುಸ್ತಕವನ್ನು ತೆರೆದು ನೋಡಿದಾಗ, ಒಳ್ಳೆ ಪುಸ್ತಕ ಕೊಟ್ಟೆ ಕಣಯ್ಯ, ನಿನ್ನ ಮನೆಗೆ ಬಂದಿದ್ದು ಅಂತ ಹೇಳ್ಕೊಳ್ತಾರೆ. ಆ ಸಂಪ್ರದಾಯವನ್ನು, ಆ ಸಂಸ್ಕೃತಿಯನ್ನು ದಯವಿಟ್ಟು ನೀವು ಮಾಡ್ತೀರಿ. ಅದಕ್ಕೆ ಈ ರಾಜ್ಯೋತ್ಸವ ಒಂದು ಅರ್ಥಪೂರ್ಣವಂತ ರಾಜ್ಯೋತ್ಸವ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಅದರಿಂದ ನಾನು ಬಹಳ ಚೆನ್ನಾಗಿ ಇನ್ನು ಹೆಚ್ಚು ಹೊತ್ತು ಮಾತಾಡಲ್ಲ. ನಿಮ್ಮ ನೋಡುವ ಭಾಗ್ಯವನ್ನು ಇವತ್ತು ಬಾಬು ಅವರ ಕಂಪನಿಯವರ ಎಲ್ಲ ಗೆಳೆಯರನ್ನು, ಎಲ್ಲ ಗೆಳತಿಯರನ್ನು, ಎಲ್ಲ ಸಹೋದರರ ಬಾಂಧವ್ಯವನ್ನು ನೋಡಲಿಕ್ಕೆ ಇವತ್ತು ಅವಕಾಶ ಕೊಟ್ಟಂಥ ಇಡೀ ಕಂಪನಿಗೆ, ಬಾಬು ಅಂಡ್ ಬ್ರದರ್ಸ್ಗೆ ನಾನು ಮತ್ತೊಮ್ಮೆ ಋಣಿಯಾಗಿರ್ತೀನಿ. ಒಂದು ಮತ್ತೊಮ್ಮೆ ನಾನು ಕೃತಜ್ಞತೆ ಹೇಳ್ತೀನಿ. ಜಾತಿ ಮತದ ಒಟ್ಟು ತೂರಿ ಎಲ್ಲ ತತ್ವದೆಲ್ಲೆ ಮೀರಿ, ಜಾತಿ ಮತದ ಒಟ್ಟು ತೂರಿ ಎಲ್ಲ ತತ್ವದ ಎಲ್ಲೆ ಮೀರಿ, ದಿಗ್ದಿಗಂತವಾಗಿ ಏರಿ ದಿಗ್ದಿಗಂತವಾಗಿ ಏರಿ, ಓ ನನ್ನ ಚೇತನ ಆಗು ನೀ ಅನಿಕೇತನ, ಓ ನನ್ನ ಚೇತನ. ಕುಪ್ಪಳಿ ವೆಂಕಟಪ್ಪ ಪುಟ್ಟಪ್ಪ ಅಂತ ಅವರ ಹೆಸರು. ಈ ದರಾ ಬೇಂದ್ರೆ ಒಂದು ವೈಚಾರಿಕ ಭಾಷೆಯನ್ನು ಶ್ರೀಮಂತವಾಗಿ ಶಿವರಾಮ್ ಕಾರಂತರು ಕೊಟ್ಟರೆ, ಆಧ್ಯಾತ್ಮವಾಗಿ ಕೊಟ್ಟಂತ ವೈಚಾರಿಕ ಕನ್ನಡದ ಭಾಷೆ ಕುವೆಂಪುರವರು. ಪ್ರೀತಿಯ ಭಾಷೆಯನ್ನು ಕೊಟ್ಟವರು ಯಾರು ಗೊತ್ತಾ? ಈ ಕನ್ನಡ ನಾಡಿನಲ್ಲಿ ಪ್ರೀತಿಯನ್ನು ಹಂಚಿಕೊಂಡದ್ದು. ಪ್ರೀತಿ ಅಂದರೆ ಸೂಜಿಯಿಂದ ದಾರದಂಗ, ದಾರದಂಗ ಸೂಜಿಯಂಗ, ಹಿಂದ ನೋಡಿದ ಗೆಳತಿ ಹಿಂದ ನೋಡಿದ ಅಂತ ಬೇಂದ್ರೆ ಹೇಳಿಬಿಡ್ತಾರೆ.
ಮತ್ತೊಂದು ಬಾರಿ ಜೋರಾಗಿ ಚಪ್ಪಾಳೆಯೊಂದಿಗೆ ಡಾಕ್ಟರ್ ಅಪ್ಪಗೆರೆ ತಿಮ್ಮರಾಜು ಅವರಿಗೆ.